ಜೈ ಹಳ್ಳಿಕಾರ್. ಕರೀರ ಯಾಕಪ್ಪ?
ಜೈ Varthur Santhosh ಅಣ್ಣ.
ಕೊಡಲ್ಲ ಇಷ್ಟೇ.
ದಾರಿ ಕೊಟ್ಬಿಟ್ರು.
ಆಯ್ತು, ಕೊಡು ಕೊಡು. ಸಾಕು, ಗೌರವ ಅದು. Thank you ಅಣ್ಣ.
ಇನ್ನ ಬರೋ ವರ್ಷ ಹಿಂಗೆ ಬರ್ಬೇಕು, ಎಲ್ಲ ಬಂದು ಸಹಕಾರ ಮಾಡ್ಬೇಕು. ಏನ ಗೋವಿಂದಣ್ಣ?
ವೆರಿ ಗುಡ್.
ತಿರ್ಗಾ ಬರೋ ವರ್ಷ ವರ್ಷ ಇప్పుడే ಬರೋಣ, ಸಹಕಾರ ಕೊಂಡು.
ಬರೇ ಇದಪ್ಪ. ಎಲ್ಲ ಕಾರ್ಲ ఉంది. ಏಯ್, ಟೂ ವೀಲರ್ ನಮಸ್ಕಾರ ಅಣ್ಣ. చాలా thanks అಣ್ಣ. ఈ ఫోటో క్లిక్ ಅಲ್ಲಿ.
ఏం లేదు.
ಓಕೆ.
ವರ್ಷ ವರ್ಷ ఇప్పుడే ಬರೋಣ.
ಇಲ್ಲ, ಅಲ್ಲಿ ಶೆಡ್ ಇದೆ.
ವರ್ಷ ವರ್ಷನ ఇప్పుడే నేనే
ಏನ್ ನಾಲ್ಕು ಎಕರೆ ಜಮೀನ್ ಐತೆ, ಎಲ್ಲ ಒಂದ್ ಕಡೆ ಜೋಳ.
ಬಾ, ಹಾಕು ಹಾಕಪ್ಪ, ಹಾಕ.
ಚಲೋ. ಓ ಏನ್.
ಅಣ್ಣ, ನಿಮ್ಮ ಆಶೀರ್ವಾದ ನಮ್ಮೂರ್ ಮೇಲೆ ವರ್ಷ ವರ್ಷ ಹಿಂಗೆ ಇರಬೇಕು. ಹಾ ಹಾ
ಬರೋಣ.
ಅಣ್ಣ, ನಿಮ್ಮ ಆಶೀರ್ವಾದ ವರ್ಷ ವರ್ಷ ನಮ್ಮೂರ್ ಮೇಲೆ ಹಿಂಗೆ ಇರಬೇಕು. ಪ್ರೀತಿ ವಿಶ್ವಾಸ. ಅಣ್ಣ, ನಿಮ್ಮ ಆಶೀರ್ವಾದ ఇట్లే ఉండాల.
సహకారం ఇట్లే ఉండాలా, ఏడాది ఏడాది రావాలా సింగనగరాలు కుర్జుకే నేను అయినా.
ಅಣ್ಣ, ನಿಮ್ಮ ಆಶೀರ್ವಾದ ನಮ್ಮೂರ ಮೇಲೆ ಹಿಂಗೆ ಇರಬೇಕು. ಪ್ರೀತಿ ವಿಶ್ವಾಸ ಬರೋ ವರ್ಷನೂ ಬರಬೇಕು.
మీ వయసు మాకు వస్తుంది, మా వయసు మీకు వచ్చేలే. మీ అనుభవము పెద్దది.
నేను నెక్స్ట్ నెక్స్ట్ మున్సామిని
ಜಮಾನಂ ಜಮಾನಂ ರೈತಡು.
వచ్చే ఏడాది రావాలా, ఇట్లే నీ సహకారం ఉండాలా మా ఊరి పైన.
ఈ అప్పుడు ఉండే వరకు ఉంటుంది, ఎంతో వస్తారు.
ఏ నీ సహకారం అట్లే ఉండానన్నా. వచ్చే ఏడాది ఉండాలా.
ಬರ್ಬೇಕು.
ಅಣ್ಣ, ವರ್ಷ ವರ್ಷ ನಿಮ್ಮ ಪ್ರೀತಿ ಸಹಕಾರ ಹಿಂಗೆ ಇರಲಿ, ವರ್ಷ ವರ್ಷನೂ ಬರಬೇಕು.
ಹಿಂಗೆ ಇರ್ಬೇಕು.
ಹಾ.
Singena Agrahara ಕುರ್ಜ್ಕೊ ಬರ್ಬೇಕು.
ಬಾ ಶಿವ, ಏ ಬಾಪ ಶಿವ, ಬಾಯಿಲ್ ಅಂತ ಹೇಳಿದ್ದು.
ಹಿಂದ್ಗೆ ಹಿಂಗೆ ఆయన ರೊಕ್ಕ ಕೆಲಸ ಎಲ್ಲ ಅನ್ಕೊಂಡಿದ್ದೆ.
ಶಿವ, ನಾನು ನಿನ್ಗೇನು ಹೇಳಲ್ಲ, ನೀನ್ ನಮ್ಮ ಹುಡುಗ ನೀನು.
ಹಾ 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 ಈ ಕಡೆ ನೋಡ್ರಣ, ಈ ಕಡೆ.
ಸರಿ ಅಣ್ಣ, ನಿಮ್ಮ ಸಹಕಾರ ಪ್ರೀತಿ ಹಿಂಗೆ ಇರ್ಲಿ.
ಅಣ್ಣ, ಒಂಚೂರು ಮುಂದೆ ಬನ್ನಿ ನೀವು.
ವರ್ಷ ವರ್ಷನೂ ಬಂದ್ರೆ ನಮ್ಮೂರ್ಗ. ಹಾ ಹಾ ನಮ್ಮ ಬಿಗ್ ಬಾಸ್ ಬಿಗ್ ಬಾಸ್ ಇರೋವರೆಗೂ ನಮ್ಗೇನು ತೊಂದರೆ ಇಲ್ಲ. ಅದಕ್ಕೆ ನಾವು ಪ್ರೀತಿ ನಮ್ಮೂರಿಂದ ನಾವು ಹೇಳ್ಬೇಕಲ್ಲ.
ಹಿಂಗೆ ಇರ್ಬೇಕು ನೀನ್ ಸಹಕಾರ.
ಚಿರೋ
ಕಡಿ ಬಾರೋ. ನಿಮ್ಮ ಸಹಕಾರ ಹಿಂಗೆ ಇರಬೇಕು.
ಸಂತೋಷ ಆಯ್ತು. ಸಂತೋಷ ಆಯ್ತು ನಮ್ಗೆ.
ಸಂತೋಷ ಅಣ್ಣ ಬಂದಾಗ ಯಾವಾಗ ಸಂತೋಷವಾಗೇ ಇರ್ಬೇಕು.
సంతోష. నువ్వు నాకు ఒక మాట చెప్పింటే ఏడ అనిల్ అన్న.
ఆడ పైన
ಏಮೆ
ఆడుకోకొచ్చినాడు జల్ల పైన.
రాలేసి కూకోలేదు కాదు ఇంకా.
ನಿಮ್ಮ ಆಶೀರ್ವಾದ ನಮ್ಮ ಪ್ರೀತಿ ವಿಶ್ವಾಸ ಹಂಗೆ ಇರಲಿ.
ವರ್ಷ ವರ್ಷನೂ ಬರ್ಬೇಕಲ್ಲ, ಹಾ ಹಿಂಗೆ ಇರ್ಬೇಕು.
ವರ್ಷ ವರ್ಷ ಬರಬೇಕು
ಯಾಕಲ್ಲ
ಅಣ್ಣ. Thanks ಅಣ್ಣ, ಸ್ಪೆಷಲ್ thanks ನಿಮಗೆಲ್ಲ. ನಿಮ್ಮ ಅಲ್ಲಲ್ಲ, ಅವ್ರು ಬಿಡಿ, ಅವರು ಅವರು thank you,
ಈ ಅನ್ಕೋ ಪೇಸಿಡಲ್ಲ.
thank you. Okay, ಈಗ
ಸಹಕಾರ ಹಿಂಗೆ ಇರಬೇಕು. ಮಂಗಳವಾರನೂ ಬರಬೇಕು ಎತ್ತುಗಳು.
ನಮ್ಮ Singena Agrahara ಗ್ರಾಮದಲ್ಲಿ ಲಾಸ್ಟ್ ಇಯರ್ ಎರಡನೇ ವರ್ಷದಲ್ಲಿ ಬಂದು ಈ ವರ್ಷಕ್ಕೂ ಬಂದು ಅವ್ರೆಷ್ಟೇ ಬಿಡಿ ಬಿಸಿ ಶೆಡ್ಯೂಲ್ ಇದ್ರೂ ನಮ್ಮ ಗ್ರಾಮದ ಮೇಲೆ ಅಪಾರವಾದ ಪ್ರೀತಿ ಇಟ್ಟಿರ್ತಕ್ಕಂಥ ನಮ್ಮ Varthur Santhosh ಅಣ್ಣ ಅವ್ರಿಗೆ ಕೊನೆಯದಾಗಿ ನಮ್ಮೆಲ್ಲ ಯುವಕರು ಸೇರಿ ಅವ್ರಿಗೊಂದು ಸನ್ಮಾನ ಮಾಡಬೇಕು. ಅಣ್ಣ, ನೀವು ನಿಜವಾಗ್ಲೂ ನಮಗೆ ಭಾಳ ಇಷ್ಟ ಆಗ್ಬಿಟ್ರೆ ನಿಮ್ಮ ಒಂದು ಆಶೀರ್ವಾದ, ಪ್ರೀತಿ, ವಿಶ್ವಾಸ ನಮ್ಮ ಸಿಂಗೇನಗರದ ಮೇಲೆ ಹಿಂಗೆ ಇರಲಿ.
ಎಲ್ಲ ಮಧುರಮ್ಮನ ಆಶೀರ್ವಾದ.
ಆ ಯಾವತ್ತೂ ನೀವು ಮರಿಬೇಡ್ರಿ. ನಮ್ಮೂರ್ಗೆ ಒಂಥರ ನೀವು ಒಂದು ಕಲಶ ಆದಂಗೆ ಆಗ್ಬಿಟ್ರೆ. ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್. ಚಪ್ಪಾಳೆ ಹೊಡೆದ್ಬಿಡ್ರಪ್ಪ ಎಲ್ಲರನ್ನ.